ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. 10,000 ಕೋಟಿಗೂ ಅತಿ ಹೆಚ್ಚು ಬೆಲೆ ಬಾಳುವಂತಹ ಭೂ ಹಗರಣ ಏನ್ರಿ ಇದು? 10,000 ಕೋಟಿ ಅಂದರೆ ಸೊನ್ನೆಗಳು ಲೆಕ್ಕ ಹಾಕಕ್ಕೆ ಬರುತ್ತೆಯೇ ಅಂತ ಕೆಲವೊಬ್ಬರು ಪ್ರಶ್ನೆಯನ್ನು ಮಾಡಬಹುದು. ಆದರೆ ಪ್ರಶ್ನೆ ಮಾಡಿದಂಥವರು ದಾಖಲೆಗಳ ಸಮೇತವಾಗಿ ದೂರನ್ನು ನೀಡಿಯಾಗಿದೆ. ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿಯವರ ಅಳಿಯ ರಾಬರ್ಟ್ ವಾದ್ರಾ ಪಾಲುದಾರಿಕೆಯ DLF ಸಂಸ್ಥೆ 10,000 ಕೋಟಿ ಬೆಲೆ ಬಾಳುವ 1,100 ಎಕರೆ ಸರ್ಕಾರಿ ಸ್ವತ್ತುಗಳನ್ನು ಕಬಳಿಸತಕ್ಕಂಥದ್ದು ಭೂ ಹಗರಣ. ಇದು ಬೃಹತ್ ಭೂ ಹಗರಣ. ಈಗಾಗಲೇ ಅವರು ಬೆಂಗಳೂರು ಉತ್ತರ ಭಾಗದಲ್ಲೊಂದು, ದಕ್ಷಿಣ ಭಾಗದಲ್ಲೊಂದು ಬೃಹತ್ ಭೂ ಕಬಳಿಕೆ ಹಗರಣದಲ್ಲಿ ಭಾಗಿಯಾಗಿರುವ ರಾಬರ್ಟ್ ವಾದ್ರಾ ಪಾಲುದಾರಿಕೆಯ DLF ಸಂಸ್ಥೆಯ ವಿರುದ್ಧ ಹಲವು ಪ್ರಕರಣಗಳು, ದೂರುಗಳು ದಾಖಲಾಗಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ದೂರು ದಾಖಲಾಗಿ ದೊಡ್ಡವರ ವಿರುದ್ಧ ದೂರು ದಾಖಲಾದರೆ ಏನೂ ಆಗಲ್ಲ. ಅದೇ ಚಿಕ್ಕ ಪುಟ್ಟವರು ಒಂದಡಿ ಎರಡಡಿ ಒತ್ತರಿಸ್ಕೊಂಡು ಬಿಟ್ಟರೆ ಮುಗಿದ ಕತೆ. ಅವರನ್ನು ಹಿಂಸೆ ಮಾಡಿ ನಾನು ಯಾಕಾದರೂ ಬದುಕಿದ್ದೀನೋ ಅನ್ನುವಷ್ಟರ ಮಟ್ಟಿಗೆ ಮಾಡಿಬಿಡ್ತಾರೆ. ಆದರೆ ಈ ಎರಡು ಹಗರಣಗಳನ್ನು ಮೀರಿಸುವಂತೆ ರಾಬರ್ಟ್ ವಾದ್ರಾ ಪಾಲುದಾರಿಕೆಯ DLF ಸಂಸ್ಥೆಯು ಬೆಂಗಳೂರು ನಗರದ ಪಶ್ಚಿಮ ಭಾಗದಲ್ಲಿ, ಉತ್ತರ ದಕ್ಷಿಣ ಮುಗಿತು, ಈಗ ಪಶ್ಚಿಮ ರಾಜ್ಯದ ಇತಿಹಾಸದಲ್ಲಿ ಅತಿ ದೊಡ್ಡದಾದ ಬೃಹತ್ ಸರ್ಕಾರಿ ಭೂ ಕಬಳಿಕೆಯನ್ನು ಮಾಡುವುದು ದಾಖಲೆಗಳಿಂದ ದೃಢಪಟ್ಟಿದೆ ಅಂತ ಹೇಳಿ NR Ramesh ಅವರು ಆರೋಪವನ್ನು ಮಾಡಿದ್ದಾರೆ. 2004ಕ್ಕೂ ಮೊದಲು ಸಣ್ಣ ಪ್ರಮಾಣದ ಲೋಹದ ವಸ್ತುಗಳ ವ್ಯಾಪಾರಿಯಾಗಿದ್ದ ರಾಬರ್ಟ್ ವಾದ್ರಾ, ಸಣ್ಣ ಪ್ರಮಾಣದ ಲೋಹದ ವಸ್ತುಗಳ ವ್ಯಾಪಾರಿಯಾಗಿದ್ದರು ರಾಬರ್ಟ್ ವಾದ್ರಾ. 2004ರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದಂತೆಯೇ ತನ್ನ ಅತ್ತೆ ಶ್ರೀಮತಿ ಸೋನಿಯಾ ಗಾಂಧಿಯವರ ಪ್ರಭಾವವನ್ನು ಬಳಸಿಕೊಂಡು ರಿಯಲ್ ಎಸ್ಟೇಟ್ ಉದ್ಯಮೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡರು. 14 ಬೇರೆ ಬೇರೆ ಹೆಸರು ಸಂಸ್ಥೆಯಲ್ಲಿ ತಮ್ಮ ಪಾಲುದಾರಿಕೆಯನ್ನು ಸೃಷ್ಟಿಸಿಕೊಂಡ್ರು. ಪವರ್ ಇದೆ, ಪವರ್ ಇದ್ದಾಗ ಅದನ್ನು ಹೇಗೆ ಬೇಕೋ ಹಾಗೆ ಬಳಸ್ಕೊಳ್ತಾರೆ. ಕೆಲವೊಬ್ಬರು ಪವರ್ ಇರುವಾಗ ಸಾರ್ವಜನಿಕರಿಗೆ ಅನುಕೂಲ ಮಾಡ್ತಾರೆ, ಇವರು ಪವರ್ ಇರುವಾಗ ಇವರು ಸ್ವಂತಕ್ಕೆ ಬಳಸ್ಕೋತಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರದ ವಿವಿಧ ರಾಜ್ಯಗಳಲ್ಲಿ ತಮ್ಮ DLF ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡು ರಾಬರ್ಟ್ ವಾದ್ರರ ಪಾಲುದಾರಿಕೆಯ ಸಂಸ್ಥೆಗಳು ಸಾವಿರಾರು ಎಕರೆ ಸರ್ಕಾರಿ ಭೂ ಕಬಳಿಕೆ ನಡೆಸಿರತಕ್ಕಂಥ ಜಗ್ಗ ಜಾಹೀರಾಗಿದೆ. ನೋಡಿ ಎಷ್ಟರ ಮಟ್ಟಿಗೆ ಆಗಿದೆ ಅಂತೇಳಿ ಅಂತ. ಹರಿಯಾಣದ ಹಿರಿಯ IAS ಅಧಿಕಾರಿ ಅಶೋಕ್ ಖೇಮ್ಕಾ ರಾಬರ್ಟ್ ವಾದ್ರರು DLF ಮತ್ತು ಇನ್ನಿತರ ಬೇನಾಮಿ ಸಂಸ್ಥೆಗಳ ಹೆಸರಿನಲ್ಲಿ ನಡೆಸಿರುವ ಸರ್ಕಾರಿ ಭೂ ಕಬಳಿಕೆ ಹಗರಣಗಳನ್ನು ಒಂದೊಂದಾಗಿ ಬಯಲು ಮಾಡಿದ್ದರು. ಏನಾಯಿತು ಗೊತ್ತಿಲ್ಲ. ಇದಾದ ನಂತರ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ರಚನೆಯಾದ ಜಸ್ಟಿಸ್ SN Dhingra ನೇತೃತ್ವದ ಆಯೋಗವು ಸಲ್ಲಿಸಿರುವ ಮಧ್ಯಂತರ ವರದಿಯ ಆಧಾರದಲ್ಲಿ ಜಾರಿ ನಿರ್ದೇಶನಾಲಯವು ರಾಬರ್ಟ್ ವಾದ್ರಾ ಸೇರಿದಂತೆ DLF ಸಂಸ್ಥೆಯ ಹಲವರ ವಿರುದ್ಧ 13ಕ್ಕೂ ಹೆಚ್ಚು ಮೊಕದ್ದಮೆಗಳನ್ನು ದಾಖಲಿಸಿ ತನಿಖೆಯನ್ನು ನಡೆಸ್ತಾ ಇದೆ. ತನಿಖೆ ತನಿಖೆ ತನಿಖೆ, ಎಲ್ಲಿಯವರೆಗೆ ತನಿಖೆ ಗೊತ್ತಿಲ್ಲ. ದೊಡ್ಡವರ ತನಿಖೆ ಬಹಳ ದಿವಸ ಎಳೆಯುತ್ತೆ, ತಿಂಗಳು, ವರ್ಷ, ವರ್ಷಾನು ವರ್ಷ ಎಳೆಯುತ್ತೆ. ಹಾಗೆ ತಾವರೆಕೆರೆ ಹೋಬಳಿಯಲ್ಲಿ 10,000 ಕೋಟಿ ಮೌಲ್ಯದ 1,100 ಎಕರೆ ಸರ್ಕಾರಿ ಸ್ವತ್ತುಗಳಿಗೆ ಬೇಲಿ ಹಾಕಿದ್ದಾರೆ. ತಾವರೆಕೆರೆ ಅಂತ ಹೇಳಿದ್ರೆ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂಥದ್ದು ತಾವರೆಕೆರೆ.
2013ರಿಂದ 2018ರ ಅವಧಿಯಲ್ಲಿ ರಾಜ್ಯದಲ್ಲಿ ಅಧಿಕಾರದ ಭ್ರಷ್ಟಾತಿ ಭ್ರಷ್ಟ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರದ ಮೇಲೆ ತನ್ನ ಪ್ರಭಾವವನ್ನು ಇನ್ನಿಲ್ಲದಂತೆ ಬಳಸಿರುವ ಸೋನಿಯಾ ಗಾಂಧಿಯವರ ಮುದ್ದಿನ ಅಳಿಯ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ತಾವರೆಕೆರೆ ಹೋಬಳಿಯ ಗಂಗೇನಹಳ್ಳಿ, ವರ್ತೂರು, ವರ್ತೂರು ನರಸೀಪುರ, ಪೆದ್ದನಪಾಳ್ಯ ಗ್ರಾಮದಲ್ಲಿ ಸುಮಾರು 10,000 ಕೋಟಿಗಳಿಗೂ ಹೆಚ್ಚು ಮೌಲ್ಯದ 1,100 ಎಕರೆಗಳಷ್ಟು ವಿಸ್ತೀರ್ಣದ ಸರ್ಕಾರಿ ಸ್ವತ್ತುಗಳಿಗೆ ಮತ್ತು ದಾಖಲೆಗಳೇ ಇಲ್ಲದ ಸ್ವತ್ತುಗಳಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಯಶವಂತಪುರ ಕ್ಷೇತ್ರ ವ್ಯಾಪ್ತಿಯೊಳಗೆ ಬಹುದೊಡ್ಡ ಭೂ ಹಗರಣ. ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿಯ ಗಂಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 1ರಿಂದ 99, ವರ್ತೂರು ಗ್ರಾಮದ ಸರ್ವೆ ನಂಬರ್ 7, 8, 9, 10, ವರ್ತೂರು ನರಸೀಪುರ ಗ್ರಾಮದ ಸರ್ವೆ ನಂಬರ್ 1ರಿಂದ 35 ಮತ್ತು ಪೆದ್ದನಪಾಳ್ಯ ಗ್ರಾಮದ ಸರ್ವೆ ನಂಬರ್ 17, 18, 19, 20ರಲ್ಲಿರುವ ಸುಮಾರು 1,100 ಎಕರೆಗಳಷ್ಟು ವಿಸ್ತೀರ್ಣದ ಸ್ವತ್ತುಗಳಿಗೆ DLF ಸಂಸ್ಥೆಯು ಬೇಲಿ ಹಾಕಿದೆ. ಏನು ಮಾಡೋದು ಸರ್, ಬೇಲಿ ಹಾಕಾಗಿದೆ, ಯಾರು ಕ್ರಮ ಕೈಗೊಳ್ಳೋದಕ್ಕೆ ಭಯ, ಮುಂದುವರಿಯೋದಕ್ಕೆ ಭಯ. ಬಹುತೇಕ ಸರ್ಕಾರಿ ಸ್ವತ್ತುಗಳನ್ನು ಹೀಗೆ ಮಾಡಿರುವಂಥದ್ದು. ಕಬಳಿಸಿರುವ 1,100 ಎಕರೆಗಳಷ್ಟು ವಿಸ್ತೀರ್ಣದ ಸ್ವತ್ತುಗಳ ಪೈಕಿ 90% ಸ್ವತ್ತುಗಳು ಸರ್ಕಾರಿ ಸ್ವತ್ತುಗಳಾಗಿವೆಯಲ್ಲವೇ, ಇನ್ನುಳಿದ 10% ಸ್ವತ್ತುಗಳಿಗೆ ಯಾವುದೇ ದಾಖಲೆಗಳು ಇಲ್ಲವೆಂಬುದು ಅತ್ಯಂತ ಸ್ಪಷ್ಟವಾಗಿದೆ. ಇವರೇನು ಇಷ್ಟೊಂದೆಲ್ಲ ಅಕ್ರಮ ಮಾಡಿದರೆ ಅದರ 90% ಕೂಡ ಸರ್ಕಾರಿ ಜಮೀನೇ, ಇನ್ನು 10% ಬೇರೆ ಸೇರಿದ ಅದಕ್ಕೆ ದಾಖಲೆ ಇಲ್ಲ. ತಿಪ್ಪಗೊಂಡನಹಳ್ಳಿ ಜಲಾಶಯವನ್ನು ಸೇರಿಕೊಳ್ಳುವ ಅರ್ಕಾವತಿ ನದಿಯು ಹರಿಯುತ್ತಿರುವ ಸಮೃದ್ಧ ಪ್ರದೇಶಗಳಾಗಿರುವ ಗಂಗೇನಹಳ್ಳಿ, ವರ್ತೂರು, ವರ್ತೂರು ನರಸೀಪುರ, ಪೆದ್ದನಪಾಳ್ಯ ಗ್ರಾಮಗಳ ವ್ಯಾಪ್ತಿಯ ಪ್ರದೇಶಗಳಿಗೆ ಮಾರುಕಟ್ಟೆಯಲ್ಲಿ ದೊಡ್ಡ ಮಟ್ಟದ ಬೆಲೆ ಇದೆ. ಅಲ್ಲಿ ಸಾಕಷ್ಟು ಬೆಲೆ ಇದೆ. ಈ ಪ್ರದೇಶಗಳ ನೆಲದ ಬೆಲೆ ಚದರ ಅಡಿಗೆ ಕೇವಲ 2,100 ಎಂದೇ ಲೆಕ್ಕ ಹಾಕಿದರೂ ಸಹ ಎಕರೆ ಒಂದಕ್ಕೆ 9,14,76,000. ಎಷ್ಟು? 9,14,76,000 ರೂಗಳಂತೆ 1,110 ಎಕರೆ ವಿಸ್ತೀರ್ಣದ ಪ್ರದೇಶಕ್ಕೆ ಸುಮಾರು 10,153 ಕೋಟಿ 83 ಲಕ್ಷದ 60 ಸಾವಿರಗಳಷ್ಟಾಗುತ್ತದೆ. ಲೆಕ್ಕ ಹಾಕದೆ ಕಷ್ಟ ಅಲ್ರಿ ಇದು. ಇನ್ನೆಷ್ಟು ಮೋಸ ಮಾಡಿರ್ಬೋದು ಜನಕ್ಕೆ, ಇನ್ನೆಷ್ಟು ಗುಳುಂ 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 ಮಾಡಿರಬಹುದು. ಎಲ್ಲಿಯ ಉತ್ತರ ಭಾರತೀಯರು, ಎಲ್ಲಿಯ ತಾವರೆಕೆರೆ? ನೋಡಿ, ತಾವರೆಕೆರೆ ಜನ ಯಾರೇನು ಒತ್ತುವರಿ ಮಾಡ್ಕೊಂಡಿಲ್ಲ. ಉತ್ತರ ಭಾರತೀಯರಾಗಿರ್ತಕ್ಕಂಥ ರಾಬರ್ಟ್ ವಾದ್ರಾ ತಾವರೆಕೆರೆ ಒಳಗೆ ಇದು ಮಾಡತಕ್ಕಂಥದ್ದು ಅಂತ ಹೇಳಿದ್ರೆ, ಬೆಂಗಳೂರು ದಕ್ಷಿಣ ತಾಲೂಕು ವ್ಯಾಪ್ತಿ ಈ 4 ಗ್ರಾಮಗಳ ಸ್ವತ್ತುಗಳಿಗೆ ಸಂಬಂಧಿಸಿದ ಉತ್ತರ ಭಾರತೀಯರ ಹೆಸರುಗಳು ನಮೂದಾಗಿರುವುದು ಆಶ್ಚರ್ಯ ತರ್ತಾ ಇದೆಯಂತೆ. ಇದನ್ನು NR Ramesh ಅವರು ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. 1984ಕ್ಕೆ ಹಿಂದಿನಿಂದಲೂ ಸಣ್ಣ ಮಟ್ಟದ ಬೇಸಾಯ, ಪಶುಸಂಗೋಪನೆ ಮಾಡಿಕೊಂಡಿರುವ ಜಮೀನು ರಹಿತ ರೈತರಿಗೆ ಅವರವರ ಸಾಗುವಳಿ ಚೀಟಿಗಳ ಆಧಾರದಲ್ಲಿ 3ರಿಂದ 4 ಎಕರೆಗಳಷ್ಟು ಸರ್ಕಾರಿ ಜಮೀನುಗಳನ್ನು ಮಾನವೀಯತೆಯ ಆಧಾರದಲ್ಲಿ ಮಂಜೂರು ಮಾಡುವುದು ಆಯಾ ಜಿಲ್ಲಾಡಳಿತ ಅಧಿಕಾರಿಗಳ ವ್ಯಾಪ್ತಿಗೆ ಬರುವಂತಹ ವಿಷಯ. ಸ್ಥಳೀಯ ಗ್ರಾಮಸ್ಥರ ಜನರಿಗೆ ಮತ್ತು ಆಯಾ ಗ್ರಾಮಗಳಲ್ಲಿ ಸರ್ಕಾರಿ ಜಮೀನುಗಳು ವ್ಯವಸಾಯ ಮಾಡುವ ಬಗ್ಗೆ ಸಾಗುವಳಿ ಚೀಟಿ ಹೊಂದಿಲ್ಲದ ಜನರಿಗೆ ಯಾವುದೇ ಕಾರಣಕ್ಕೂ ಸರ್ಕಾರಿ ಜಮೀನುಗಳು ಹಂಚಿಕೆ ಮಾಡುವುದಾಗಲಿ ಅಥವಾ ಅದನ್ನು ಮಂಜೂರು ಮಾಡುವುದಾಗಲಿ ಕಾನೂನು ರೀತಿಯ ಅಪರಾಧ. ಆದರೆ ಈ 4 ಗ್ರಾಮಗಳ ಸರ್ಕಾರಿ ಜಮೀನು ಸಂಬಂಧಿಸಿದಂತೆ ಇವರೆಲ್ಲ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರಮುಖರಾಗಿರ್ತಕ್ಕಂಥ Budhwar, Chaudhary Lal Chand, Ahluwalia, Manojit Singh, AI Lobo, Arun Kumar Sen, Bhupendra Singh, KA Khanna, Sukhwant Singh, Savita Sukhwant Singh, Ramesh Chandra Agarwal, Manjudevi Agarwal, Shameer Nanda, Baldev Singh, Manjit Kaur, Premat Singh, Hitlal Wadi, Pandit Jagdish Singh Mehta, Prabhendra Bhanu, Satyamohan Malve, Lal Sharma, Vinod Chandiyar, Prabhant, Kulbhushan ಮೊದಲಾದವರ ಹೆಸರುಗಳಲ್ಲಿ ಇದನ್ನು ಸಾಗುವಳಿ ಚೀಟಿಗಳನ್ನು ಪಡೆದುಕೊಂಡಿರುವೆಲ್ಲರೂ ಉತ್ತರ ಭಾರತೀಯರು ಎಂಬುದು ಅವರವರ ಹೆಸರುಗಳಲ್ಲಿ ಖಚಿತವಾಗುತ್ತದೆ. ಹಾಗೆ ಅವರೆಲ್ಲರೂ DLA ಸಂಸ್ಥೆ, DLF ಸಂಸ್ಥೆಯ ನಿರ್ದೇಶಕರು ಮತ್ತು ಸದಸ್ಯರಾಗಲು ಸಹ ದೃಢಪಡುತ್ತದೆ. ಏನು ಕರ್ಮರಿ ಇದು? ನಮ್ಮ ಜಮೀನುಗಳನ್ನು ಯಾರೋ ಹೆಸರಲ್ಲಿ ಯಾರೋ ತೆಗೆದುಕೊಂಡು ಯಾರೋ ಲೂಟಿ ಮಾಡ್ತಾ ಇದ್ರೂ ಕೂಡ ತೆಪ್ಪಗೆ ಕುಳಿತುಕೊಳ್ಳಬೇಕಾದಂತಹ ಪರಿಸ್ಥಿತಿ ನಾಗರಿಕಂದು ಮತದಾರ. ಇವರುಗಳಲ್ಲದೆ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವ ಕೆಲವು ಸ್ಥಳೀಯರ ಹೆಸರುಗಳಲ್ಲಿಯೂ ಸಹ ನಕಲಿ ಸಂಸ್ಥೆಗಳ ಸೃಷ್ಟಿ ಮಾಡಿದಂಗೆ ಮಾಡಿದ್ದಾರೆ. ಅಪಾರ ಪ್ರಮಾಣದ ಹಣ ಪಡೆದಿರುವ ಭ್ರಷ್ಟ ಅಧಿಕಾರಿಗಳು 2013ರಿಂದ 2018ರ ಅವಧಿಯಲ್ಲಿ ಕಾರ್ಯನಿರ್ವಹಿಸುವ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಬೆಂಗಳೂರು ದಕ್ಷಿಣ ತಾಲೂಕು ತಹಸೀಲ್ದಾರ್ಗಳು, ಉಪ ತಹಸೀಲ್ದಾರ್ಗಳು, ಕಂದಾಯ ಅಧಿಕಾರಿಗಳು, ಗ್ರಾಮ ಲೆಕ್ಕಿಗರು ಈ ಸಂಸ್ಥೆ ತಿನ್ನಬಾರದನ್ನು ತಿಂದು ಇಷ್ಟೊಂದು ದೊಡ್ಡ ಮೊತ್ತದ ಅಮೂಲ್ಯ ಸರ್ಕಾರಿ ಸ್ವತ್ತುಗಳಿಗೆ ದಾಖಲೆಗಳನ್ನು, ಖಾತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿನೇ ಬೆಂಗಳೂರು ದಕ್ಷಿಣಕ್ಕೆ ತಹಸೀಲ್ದಾರ್ ಆಗಿ ಬರಬೇಕು, ಬೆಂಗಳೂರು ದಕ್ಷಿಣಕ್ಕೆ AC ಆಗಿ ಬರಬೇಕು ಅಂತ ಹೇಳಿದ್ರೆ ಲಕ್ಷ ಲಕ್ಷ ಅಲ್ಲ, ಕೋಟಿ ಕೋಟಿ ಕೊಟ್ಟು ಬರಬೇಕು. ಆ ಕೋಟಿ ಕೋಟಿ ಯಾರಿಗೆ ಕೊಡಬೇಕು ಅಂತ ನನಗೆ ಗೊತ್ತಿಲ್ಲ. ದುಡ್ಡು ಎಂಬ ಆಕರ್ಷಣೆಗೊಳಗಾಗಿ ತಮ್ಮ ತಾಯಿ ತಂದೆಯನ್ನು ಬೇಕಾದ್ರೆ ಮಾರಾಟ ಮಾಡುವ ಇಂಥ ಭ್ರಷ್ಟ ಅಧಿಕಾರಿಗಳ ಲಜ್ಜೆಗೇಡಿತನದಿಂದಲೇ ಬೆಂಗಳೂರು ನಗರದ ಲಕ್ಷಾಂತರ ಕೋಟಿ ಮೌಲ್ಯದ ಸರ್ಕಾರಿ ಸ್ವತ್ತುಗಳು ಈಗಲೇ ನಾವು ಕಳೆದುಕೊಂಡಿದ್ದೇವೆ ಅಂಥೇಳಿ NR Ramesh ಅವರು ದೂರನ್ನು ಕೊಟ್ಟಿದ್ದಾರೆ. ತಾವರೆಕೆರೆ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವರಾಗಲಿ, ಅಧೀಕ್ಷಕರಾಗಲಿ ಅಥವಾ ಇತರೆ ಅಧಿಕಾರಿಗಳು ಯಾವುದೇ ದಾಖಲೆಗಳನ್ನು ಪರಿಶೀಲಿಸದೆಯೇ, ಹಿಂದೆ ಮುಂದೆ ಆಲೋಚಿಸದೆಯೇ ಸರ್ಕಾರಿ ಸ್ವತ್ತುಗಳ ಕಾನೂನು ಬಾಹಿರ ಮಾರಾಟದ ಪ್ರಕ್ರಿಯೆಗೆ ಅಧಿಕೃತ ಛಾಪನ್ನು ಒತ್ತಿದ್ದಾರೆ. ಅವ್ರಿಗೇನು ಬೇಕಾಗಿದೆ? ಅವ್ರಿಗೇನು ಯಾವುದೋ ಒಂದು ನಕಲಿ ದಾಖಲೆಯೋ ಪಕಲಿ ದಾಖಲೆಯೋ ಕೊಡ್ರಿ, ದುಡ್ಡು ಕೊಡ್ರಿ, ರಿಜಿಸ್ಟರ್ ಮಾಡ್ಕೊಟ್ಟು ಹೋಗ್ತಾ ಇರ್ತಾರೆ. ಇದನ್ನು ಆದಾಯ ತೆರಿಗೆಯಲ್ಲೂ ಕೂಡ ತೋರಿಸಿಲ್ಲ. ಜಿಲ್ಲಾ ಆಡಳಿತಕ್ಕೆ ಏನಾದರೂ ಇಚ್ಛಾಶಕ್ತಿ ಇದ್ದರೆ 10,000 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ 1,100 ಎಕರೆ ವಿಸ್ತೀರ್ಣ ಅಮೂಲ್ಯ ಸರ್ಕಾರ ಸ್ವತ್ತನ್ನು ಉಳಿಸಬೇಕೆಂಬ ಜಿಲ್ಲಾಡಳಿತಕ್ಕಾಗಲಿ ರಾಜ್ಯ ಸರ್ಕಾರ ಕಂದಾಯ ಇಲಾಖೆಯಲ್ಲಿ ಇದ್ದಿದ್ದೇ ಆಗಲಿ ಈ ಕೆಳಗಿನ ಕ್ರಮಗಳನ್ನು ಜರೂರು ತೆಗೆದುಕೊಳ್ಳಬೇಕು ಅಂತ ಅವರೊಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೇಲಿ ಹಾಕಿರುವ, ಹಾಕುತ್ತಿರುವ 4 ಗ್ರಾಮ ಸರ್ವೆ ನಂಬರ್ ಜಮೀನುಗಳನ್ನು ದಾಖಲೆಗಳನ್ನು ಪಾರದರ್ಶಕವಾಗಿ ಪರಿಶೀಲಿಸಬೇಕು. ಈ ಸ್ವತ್ತುಗಳು ಸಂಬಂಧಿಸಿದಂತೆ 1965ರಿಂದ 2018ರವರೆಗಿನ ಕೈ ಬರಹದ ಪಹಣಿಗಳನ್ನು ಪರಿಶೀಲಿಸಬೇಕು. ಅವಾಗ ಕೈ ಬರಹದ ಪಹಣಿ ಇತ್ತು, ಬರ್ಕೊಡು ದುಡ್ಡು ತಗೋ, ಬರ್ಕೊಡು ದುಡ್ಡು ತಗೋ ಅನ್ನಂಗಾಗಿದೆ, ಅದನ್ನು ಪರಿಶೀಲಿಸಬೇಕು. ಈ ಸ್ವತ್ತುಗಳು ಸಂಬಂಧಿಸಿದ ಮೂಲ ಕೇತುವಾರು ಮತ್ತು ಆಕಾರ ಬಂದಿಗಳ ದಾಖಲೆಗಳನ್ನು ಪರಿಶೀಲಿಸಬೇಕು.
ಈ ಸ್ವತ್ತು ಸಂಬಂಧಿಸಿದ ಇನಾಮ್ DC ಆದೇಶದ ದಾಖಲೆಗಳನ್ನು ಪರಿಶೀಲಿಸಬೇಕು. ಈ ಸ್ವತ್ತಿಗೆ ಸಂಬಂಧಿಸಿದ ಕರ್ದಾ ಪ್ರತಿಗಳ ದಾಖಲೆಗಳನ್ನು ಪರಿಶೀಲಿಸಬೇಕು ಅಂತೇಳಿ. ಇದಕ್ಕೆ ಅಲ್ಲಿ ಇನ್ನೊಂದಿಷ್ಟು ಜನ ಮಾತಾಡ್ತಾರಂತೆ, ರಾಜಾರಾಣಿ ಜಮೀನು ಅಂತ ಹೇಳಿ. ಸಂಪೂರ್ಣ ಸರ್ಕಾರಿ ಸ್ವತ್ತುಗಳಾಗಿರುವ ಮತ್ತು ದಾಖಲೆಗಳೇ ಇಲ್ಲದ ಈ 1100 ಎಕರೆ ವಿಸ್ತೀರ್ಣದ ಸ್ವತ್ತನ್ನು ಇತ್ತೀಚಿನವರೆಗೆ ರಾಜಾರಾಣಿ ಜಮೀನು ಎಂದೇ ಸುತ್ತಮುತ್ತಲಿನ ಜನರು ಕರೆಯುತ್ತಿದ್ದರು. ಈ ಜಮೀನಿನ ನಡುವೆ ಅತ್ಯಂತ ಹಳೆಯದಾದ ಬೃಹತ್ ಬಂಗಲೆಯೊಂದು ಪಾಳುಬಿದ್ದ ಸ್ಥಿತಿಯಲ್ಲಿರುವುದು ನಮ್ಗೆ ಕಂಡು ಬರ್ತದೆ. ಅಲ್ಲಿ ಪಾಳು ಬಿದ್ದ ಸ್ಥಿತಿಯೊಳಗೆ ಇದೆ ಅಂತ ಒಂದು ಬಿಲ್ಡಿಂಗ್, ಅದನ್ನು ರಾಜಾರಾಣಿ ಜಮೀನು ಅಂತ ಕರೀತಾ ಇದ್ರಂತೆ. ಇರ್ಬೋದು, ಯಾಕೆ ಅಂತಂದರೆ ರಾಬರ್ಟ್ ವಾದ್ರಾ ರಾಜ, ಪ್ರಿಯಾಂಕಾ ಗಾಂಧಿ ರಾಣಿ ಅಲ್ವೇ. ಅಲ್ಲದೆ ಈ ಇರುವಂಥ ಅತ್ಯಂತ ಹಳೆಯ ಬಂಗ್ಲಿ ಕೆರೆಯನ್ನು ಸಂಪೂರ್ಣವಾಗಿ ಕಬಳಿಸಲಾಗಿದೆ. ಅಲ್ಲಿ ಬಂಗ್ಲಿ ಕೆರೆ ಅಂತಕ್ಕಂಥದ್ದು ಕೂಡ ಸ್ವಾಹ. ಈ ನಾಲ್ಕು ವ್ಯಾಪ್ತಿಯಲ್ಲಿರುವ ಎಲ್ಲ ಏಕರ, ಬೀಕರ, ಗೋಮಾಳ, ಸರ್ಕಾರಿ ಬಂಡೆ, ಸ್ಮಶಾನ, ಬಂಡಿದಾರಿ, ಸರ್ಕಾರಿ ಹಳ್ಳ, ಸರ್ಕಾರಿ ಗುಡ್ಡ, ಅರ್ಕಾವತಿ ನದಿಯ ಎಲ್ಲ ಪ್ರದೇಶ ಒಂದಿಂಚು ಬಿಡದಂತೆ ಸಂಪೂರ್ಣವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಚೂರು ಯಾಕೆ ಬಿಡಬೇಕು, ತೆಗೆದುಕೋಬೇಕಾದ್ರೆ ಅಷ್ಟು ತಗೊಂಡ್ಬಿಟ್ರೆ ರಿಸ್ಕ್ ಇರಲ್ಲ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಪಾಪ ಅವರು. ಆದರೆ ಈ ಎಲ್ಲ ಸಂಗತಿಗಳು ಅಪರ ಜಿಲ್ಲಾಧಿಕಾರಿಗಳು, ಸಹಾಯಕ ಆಯುಕ್ತರು, ತಹಸೀಲ್ದಾರು, ಉಪ ತಹಸೀಲ್ದಾರ್ ಸೇರಿದಂತೆ ಸ್ಥಳೀಯ ಗ್ರಾಮ ಲೆಕ್ಕಿಗರಿಗೆ ತಿಳಿದೇ ಇಲ್ಲವೆಂಬುದು ನಂಬ ಸಾಧ್ಯನೇ ಇಲ್ಲ. ಪಿನ್ ಟು ಪಿನ್ ಗೊತ್ತಿರುತ್ತೆ ಅವರಿಗೆ, ಆದರೂ ತೆಪ್ಪಗಿದ್ದಾರೆ. ಹಾಗೆಯೇ ಬೃಹತ್ ಭೂ ಕಬಳಿಕೆ ಕಾರ್ಯ ನಡೆದಿರುವ 2013-14ರಿಂದ 2017-18ರ ಅವಧಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯ ಎಂಬ ಪರಮಭ್ರಷ್ಟನ ಸರ್ಕಾರದಿಂದಲೇ ಸಹಕಾರದಿಂದಲೇ 10,000 ಕೋಟಿ ಬೆಲೆ ಬಾಳುವ 1100 ಎಕರೆಗಳಷ್ಟು ಅತ್ಯಮೂಲ್ಯ ಸರ್ಕಾರಿ ಸ್ವತ್ತು ರಾಬರ್ಟ್ ವಾದ್ರಂತಹ ಮತ್ತು DLF ಸಂಸ್ಥೆಯ ಸರ್ಕಾರಿ ನೆಲೆಗಳ್ಳರ ಪಾಲಾಗಿರುವ ಅಕ್ಷರಶಃ ಸತ್ಯ ಅಂತೇಳಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿ ಘಟಕ ಹಾಗೂ ಬಿಬಿಎಂಪಿಯ ಮಾಜಿ ಆಡಳಿತ ಪಕ್ಷದ ನಾಯಕ ರಮೇಶ್ NR ದೂರು ನೀಡಿದ್ದಾರೆ ಎಂಬ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಈ ಬಗ್ಗೆ ಯಾವುದೇ ಕ್ರಮ ಆಗಿಲ್ಲ, ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ 1100 ಎಕರೆ ಸ್ವತ್ತುಗಳು ಜಿಲ್ಲಾಡಳಿತ ವಶಕ್ಕೆ ಪಡೆದುಕೊಳ್ಳುವ ಸಂಬಂಧಪಟ್ಟ ಹಾಗೆ 487 ಪುಟಗಳ ದಾಖಲೆಗಳನ್ನು ಜಿಲ್ಲಾಧಿಕಾರಿಗಳೇ ರಮೇಶ್ ಅವರು, NR Ramesh ಅವರು ನೀಡಿದ್ದಾರೆ, ಕೊಟ್ಟಿದ್ದಾರೆ. ಅಲ್ಲಿರುತ್ತೆ. ಇವ್ರು ವರ್ಗಾವಣೆ ಆಗ್ತಾರೆ, ಇನ್ನೊಬ್ರು ಬರ್ತಾರೆ, ಮತ್ತೊಬ್ರು ಬರ್ತಾರೆ, ಮತ್ತೊಬ್ರು ಹೋಗ್ತಾರೆ, ನಂಗೆ ಆಗುತ್ತೆ. ಸ್ವಲ್ಪ ಮಾನ ಮರ್ಯಾದೆ ಅನ್ನುವಂಥದ್ದು ಯಾವುದೇ ಸರ್ಕಾರ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ರಾಜಕಾರಣಿ ಇರಲಿ, ಯಾರದೇ ಬೆಂಬಲ ಇರಲಿ, ಎಷ್ಟೇ ದೊಡ್ಡರಾಗಿರಲಿ, ಇಂಥದನ್ನು ಮಾಡಲಿಕ್ಕೆ ಕೊಟ್ಟರೆ ನಾಚಿಕೆಗೇಡಿನ ಸಂಗತಿ ಹೇಳ್ತಾ ಏನಾಗುತ್ತೆ, ಕ್ರಮ ಆಗುತ್ತಾ ಅಥವಾ ಬರೀ ಭಾಷಣಗಳು, ಬಗಳೆ ಭಾಷಣಗಳು, ತನಿಖೆಗಳೇ ಅಷ್ಟಕ್ಕೆ ಸೀಮಿತ ಆಗುತ್ತಾ ಅನ್ನುವಂಥದ್ದು ಕಾದ್ ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾರೆ.
ನಮಸ್ಕಾರ.